ಎರಡೂವರೆ ಗಂಟೆ ನಾನು ಕಾದಿದ್ದೆ. ಅರ್ಜೆಂಟಾಗಿ ಬಂದ್ಬಿಡು ಅಂದಿದ್ದು ಮತ್ತೆ ಯಾಕೆ?
ಹಾಂ
ಬಂದ್ಬಿಡು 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 ಬಂದ್ಬಿಡು. ಎರಡೂವರೆ ಗಂಟೆ ಕಾದಿದ್ದೀನಿ ನಾನು. ನನಗೆ ಅಷ್ಟು ಮೂಡಿಲ್ಲ, ನಾನು ಒಂದಷ್ಟು ಇಂಟರ್ವ್ಯೂ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ.
ಹ್ಞೂ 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 ಪರವಾಗಿಲ್ಲ, ಅದು ಈಗಲೇ ಹೋಗ್ಬಿಡತ್ತಿಗೆ.
ಏನೋ ಬರಬೇಕು ಬಂದಿದ್ದೀನಿ ನಾನು ಅಷ್ಟೇ. ಸಂತು ಅಲ್ಲ, ಹೋಗ್ತಿದ್ದಂಗೆ ಕ್ಯಾತೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು.
ಖ್ಯಾತೆ ಮಾಡೋದೇ ಬಿಗ್ ಬಾಸ್ ಅಲ್ಲಿ ಕರೆಕ್ಟು ಅಲ್ವಾ?
ಹಂಗ ನೀವು ನಿಮ್ಮನ್ನು ಕರ್ಕೊಂಡಿದ್ದೆ ಕ್ಯಾತೆ ಮಾಡೋಕ್ಕೆ ಅಂತನಾ?
ಅಲ್ಲ, ಒಂದಷ್ಟು ಮಾತಾಡ್ಬೇಕಲ್ಲ.
ಸಂತು ಕ್ಯಾರೆಕ್ಟರ್ ಹಿಂಗ ಅಂತ ನಂಗೆ ಅರ್ಥ ಆಗ್ಲಿಲ್ಲ. ಅಲ್ಲ, ಭಯ ಆಗ್ತಿದೆ ಏನಾದ್ರು ಹೇಳಕ್ಕೆ ಅಂತ.
ಕಾಮಿಡಿ ಇಲ್ಲ ಇಲ್ಲ, ಭಯ ಅಂತ ಏನಿಲ್ಲ, ನಮ್ಗೆ ಯಾಕೆ ಬೇಕು ಅಂತ ಅಷ್ಟೇ.
ಅಲ್ಲಿ ಮಾತಾಡಿದ್ರೆ ಧ್ವನಿ ಹಂಗಿರೋದು ಸಂತುದು ಅಲ್ಲಿ ಬಿಗ್ ಬಾಸ್ ಒಳಗಡೆ.
ಎಲ್ಲಿ ಎಲ್ಲಿ ಬಿಗ್ ಬಾಸ್?
ಇಲ್ಲಿ ಬಂದ್ರೆ ಇಲ್ಲಿ ಮುಗ್ದಂತರ ಹೌದು ಇಲ್ಲ.
ಏ ಇಲ್ಲಪ್ಪ, ಹಂಗೇನಿಲ್ಲ, ನೀನು ಭಾರಿ ರಾಂಗ್ ರೂಟಲ್ಲಿ ಬರ್ತಾ ಇದೀಯಾ.
ಹಂಗಾರೆ ದುಡ್ಡು ಕೊಟ್ರೆ ಹೆಂಗ್ ಬೇಕಾದ್ರೆ ಮಾತಾಡ್ತೀರಾ ನೀವು?
ಇಲ್ಲಿ
ಹಂಗಾರೆ ಬಿಗ್ ಬಾಸ್ ಅಲ್ಲಿ ದುಡ್ಡು ಕೊಡ್ತಾರೆ ಅಂತ ಅಂದ್ಬಿಟ್ಟು ಇನ್ನೊಬ್ಬನ ಚುಚ್ಚಿ ಮಾತಾಡು, ಇನ್ನೊಬ್ಬನ ಕೀ ಕೀಳ್ಸಿ ಮಾತಾಡು ಅಂತಾನೆ ಇರೋದ ಅಂತ.
ಇಲ್ಲ ಇಲ್ಲ ಇಲ್ಲ, ಆ ಥರ ಅಲ್ಲ. ಈಗ ನೀನು ಭಾರಿ ರಾಂಗ್ ರೂಟಲ್ಲಿ ಬರ್ತಾ ಇದೀಯಾ.
ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಮೀಡಿಯಾ, ನಾನು ನಿಮ್ಮ ಚಾಮಿಂಚ್ ಅಂತ. ಇವತ್ತು ನಮ್ಮ ಜೊತೆಗಿರೋದು ತುಕಾಲಿ ಸಂತು ಗುರು. ನಿಜ ಸಂತು, ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತದೆ. ಎರಡೂವರೆ ಗಂಟೆ ನಾನು ಕಾದಿದ್ದು. ಅರ್ಜೆಂಟಾಗಿ ಬಂದ್ಬಿಡು ಅಂದಿದ್ದು ಮತ್ತೆ ಯಾಕೆ?
ಆ?
ಬಂದ್ಬಿಡು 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 ಬಂದ್ಬಿಡು. ಎರಡೂವರೆ ಗಂಟೆ ಕಾದಿದ್ದೀನಿ ನಾನು.
ನೀನು ಕರೆಕ್ಟಾಗಿ ಮೂರು ಗಂಟೆ ಮೇಲ್ ಬಂದರೆ ಮೊದಲೇ ಬಂದ್ಬಿಟ್ಟಿದ್ಯಲ್ಲ.
ಬಂದ್ ಈಗ ಫೋನ್ ಮಾಡಿದಾಗ ಬಂದ್ಬಿಡು ಬಂದ್ಬಿಡು ಅಂದ್ರೆ ಬರ್ತಿದ್ದೀನಪ್ಪ. ಬಂದ್ರು ಎರಡೂವರೆ ಗಂಟೆ ಕಾಯಿಸಿದ್ರೆ
ಹೋಗ್ಲಿ, ಕಾಯಿಸೋದಕ್ಕೆ ಸಾರಿ ಹೇಳು.
ಬಿಗ್ ಬಾಸ್ ಮನೇಲೂ ಹಿಂಗೆ ಮಾಡ್ತೀಯಾ, ಇಲ್ಲಿ ಬಂದ್ರು ಹಿಂಗೆ ಮಾಡ್ತೀಯಾ, ಅಲ್ಲೂ ಲ್ಯಾಗ್ ಮಾಡ್ತೀಯಾ, ಇಲ್ಲೂ ಬಂದ್ರೆ ಲ್ಯಾಗ್ ಮಾಡ್ತೀಯ. ನಂಗೆ ಅರ್ಥನೇ ಆಗ್ಲಿಲ್ಲ ಬಸ್.
ಹೇಳು.
ಸರಿ, ನನಗೆ ಅಷ್ಟು ಮೂಡಿಲ್ಲ, ನಾನು ಒಂದಷ್ಟು ಇಂಟರ್ವ್ಯೂ ಮಾಡ್ಕೊಂಡು ಹೋಗ್ತೀನಿ ಅಷ್ಟೇ.
ಹ್ಞೂ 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 ಪರವಾಗಿಲ್ಲ, ಅದು ಈಗಲೇ ಹೋಗ್ಬಿಡತ್ತಿಗೆ.
ಏನೋ ಬರಬೇಕು ಬಂದಿದ್ದೀನಿ ನಾನು ಅಷ್ಟೇ. ಸಂತು ಅಲ್ಲ, ನಂಗೇನ ನಾವು ಹೊರಡು ಅಂದ್ರೆ ನಾವು ಹೊರಡ್ತೀನಿ ಸಂತು. ಕರ್ಸ್ಬಿಟ್ಟು ಇಷ್ಟೊತ್ತ ಕಾದು ನಾನೀಗ ಹಿಂಗೆ ಮಾಡಿದ್ರೆ ನಂಗೆ ನಂಗೆ ಅರ್ಥನೇ ಆಗ್ತಿಲ್ಲ ನನಗೆ. ಸಂತು, ಮೊದಲನೇದಾಗಿ ಬಿಗ್ ಬಾಸ್ ಎಷ್ಟು ಮುಖ್ಯ ಆಗುತ್ತೆ ನಿಮ್ಗೆ?
ಇದು ತುಂಬ ಮುಖ್ಯ ಆಗುತ್ತೆ ಲೈಫ್ ಅಂದಾಗ. ಒಂದು ಯಾವುದೋ ಒಂದು ಟರ್ನಿಂಗ್ ಪಾಯಿಂಟ್ ಸಿಗ್ತಾ ಇದೆ ಅಂದಾಗ ಅದರಿಂದ.
ನನಗೆ ಕ್ಯಾಶುವಲ್ ಟಾಕ್ ಬೇಡ, ನಂಗೆ ನಂಗೆ ನನಗೆ ನ್ಯಾಚುರಲ್ ಆಗಬೇಕು.
ಹಾಂ,
ನೀನು ಬಿಗ್ ಬಾಸಲ್ಲಿ ಮಾತಾಡ್ದಾಗ ನಂಗೆ ಬೇಡ, ನಂಗೆ ನ್ಯಾಚುರಲ್ ಆಗಿರಲಿ.
ಇರಲಿ ಇರಲಿ, ನಾನು ಹಿಂಗೆ ಮಾತಾಡೋದು. ಆ್ಯಕ್ಚುಲಿ ಹೊರಗಡೆಗೆ ಬಂದಾಗ ಬಿಗ್ ಬಾಸ್ ಅಂದರೆ ಒಂದು ಒಂದು ಟರ್ನಿಂಗ್ ಪಾಯಿಂಟ್. ಆ್ಯಕ್ಚುಲಿ ಆ ಟರ್ನಿಂಗ್ ಪಾಯಿಂಟು ಮನುಷ್ಯನಿಗೆ ಬೇಕೇ ಬೇಕು. ಒಂದು ಟರ್ನಿಂಗ್ ಪಾಯಿಂಟ್ ಸಿಕ್ಕಿದಾಗಲೇ ಮನುಷ್ಯ ದೊಡ್ಡ ಮಟ್ಟಕ್ಕೆ ಬೆಳೆಯೋಕ್ಕೆ ಸಾಧ್ಯ. ಆ ಒಂದು ಟರ್ನಿಂಗ್ ಪಾಯಿಂಟ್ ಸಿಕ್ ಸಿಕ್ಕಿದ್ಕೇ ನಾನು ಒಂದಷ್ಟು ಇವತ್ತೇನೋ ಆಗ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಅದು ತುಂಬ ಮುಖ್ಯ ಆಗುತ್ತೆ ಲೈಫಲ್ಲಿ.
ಅಲ್ಲ, ನಿಮ್ಗೆ ಅನ್ಸಿದ್ಯಾ ನೀವು ಬಿಗ್ ಬಾಸಲ್ಲಿ ನೀವು ಮಾಡಿದ್ದೆಲ್ಲ ಸರಿ ಅಂತ ಅನ್ಸಿದ್ಯಾ ನಿಮಗೆ? ಹಾಂ, ನೋಡೋರಿಗೆಲ್ಲ ಅನ್ಸಿದ್ಯಾ ಸರಿ ಇದೆ ಅಂತ ಅನ್ಸಿದ್ಯಾ?
ಅನ್ಸಿರುತ್ತೆ ಸರಿ ಅಂತ. ಯಾಕೆ ಸರಿ ಅಂತ ಅನ್ಸ್ಬಿಟ್ರೆ ನಾನು ದೇವರಾಗ್ಬಿಡ್ತೀನಿ. ಸರಿ ಅಂತ ಅನ್ಸಿರುತ್ತೆ, ಅನ್ಸಿರಲ್ಲ, ಅವೆಲ್ಲ ಕಾಮನ್.
ಅಲ್ಲ, ಹೋಗ್ತಿದ್ದಂಗೆ ಕ್ಯಾತೆ ಮಾಡೋಕ್ಕೆ ಸ್ಟಾರ್ಟ್ ಮಾಡೋದು ಬಿಗ್ ಬಾಸಲ್ಲಿ.
ಖ್ಯಾತೆ ಮಾಡೋದೇ ಬಿಗ್ ಬಾಸ್ ಅಲ್ವಾ?
ಹೌದಾ? ಹಂಗಾರೆ ನೀವು ನಿಮ್ಮನ್ನು ಕರ್ಕೊಂಡಿದ್ದೆ ಕ್ಯಾತೆ ಮಾಡೋಕ್ಕೆ ಅಂತನಾ?
ಕರೆಕ್ಟು ಅಲ್ವಾ? ಅಲ್ಲ, ಒಂದಷ್ಟು ಮಾತಾಡ್ಬೇಕಲ್ಲ, ಮಾತಾಡೋಕ್ಕೆ ಅಂತ ಕರ್ಕೊಂಡಿದ್ರು, ಮಾತಾಡ್ಕೊಂಡು ಹೋದ್ವಲ್ಲ.
ಅದ ಅದೇ ಹಂಗಾರೆ ಹೇಳಿ ಕಳಿಸಿದ್ರ ನಿಮಗೆ ಕ್ಯಾತೆ ಮಾಡು ಸಂತು ಒಳಗಡೆ ಅಂತ?
ಇಲ್ಲ ಇಲ್ಲ, ಮಾತಾಡು ಅಂತ ಮಾತಾಡು ಅಂತ ಕಳಿಸಿದರೆ ಮಾತಾಡಿದ್ದೀನಿ. ಅದು ಮಾತಾಡಿದ್ದು ಅವ್ರಿಗೆ ಬೇರೆ ಥರ ಇದಾಗಿದೆ, ಅರ್ಥ ಆಗಿದೆ.
ಅಲ್ಲ, ಫಸ್ಟ್ ಫಸ್ಟೇ ನೀವು ಹಂಗೆ ಒಂದು ಕಾಂಟ್ರವರ್ಸಿ ಸ್ಟೇಟ್ಮೆಂಟ್ಗಳ ಜೊತೆ ಕುತ್ಕೊಂಡು ಮಾತಾಡ್ತೀರಿ ನೀವು. ನಿಮ್ಮ ಆಪ್ತ ಮಿತ್ರರು varthur santhosh ಅವರು ಫಸ್ಟೇ ಖ್ಯಾತೆ, ಫಸ್ಟ್ ಟೈಮೇ ಹೋಗಿ ಒಂದು ವಾರ ಕೂಡ ಆಗಿರಲಿಲ್ಲ, ಇನ್ನು ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಬಿಟ್ಟು ಸಂತು ಕ್ಯಾರೆಕ್ಟರ್ ಹಿಂಗ ಅಂತ ನಂಗೆ ಅರ್ಥ ಆಗಲಿಲ್ಲ. ನನಗೆ ನನಗೆ ನಾನು ಸಂತು ನೋಡಿದ್ದೆ ಬೇರೆ, ಯಾಕಂದ್ರೆ ನಾವು ಸಿನಿಮಾ ರಿಪೋರ್ಟರ್ ಕೆಲಸ ಮಾಡಿರೋದು. ಸಂತು ನಾನು ಹಿಂಗೆ ನೋಡಿರಲಿಲ್ಲ. ಅಲ್ಲ, ಏನು ನಮ್ಗೆ ನಮ್ಗೆ ಡೌಟ್ ಆಯಿತು, ನಾನು ಅದು ಕೇಳ್ಕೊತಾ ಇದ್ದೀನಿ ಸಂತು ಹಿಂಗೇನ ಇದ್ದಿದ್ದು ಅಂತ.
ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ.
ಅಲ್ಲ, ಭಯ ಆಗ್ತಿದೆ ಏನಾದರೂ ಹೇಳೋಕ್ಕೆ ಅಂತ.
ಕಾಮಿಡಿ ಇಲ್ಲ ಇಲ್ಲ, ಭಯ ಅಂತ ಏನಿಲ್ಲ, ನಮ್ಗೆ ಯಾಕೆ ಬೇಕು ಅಂತ ಅಷ್ಟೇ. ಈಗೆಲ್ಲ ಮುಗ್ದೋಯ್ತು ಆಟ, ಆಟ ಮುಗ್ದೋಯ್ತು. ಹೆಂಗಿದ್ದೀನಿ, ಹೆಂಗೆ ಮಾಡಿದ್ದೀನಿ, ಏನು ಮಾಡಿದ್ದೀನಿ ಅನ್ನೋದೆಲ್ಲ ಇಲ್ಲಿ ಫೈನಲ್ಗೆ ತಂದುಬಿಟ್ಟಿದ್ದಾರೆ. ಚೆನ್ನಾಗಿ ಮಾಡಿಲ್ಲ.
ನೀವು ಓಪನ್ ಆಗಿ ಮಾತಾಡಿದ್ರೆ ಚೆನ್ನಾಗಿರುತ್ತೆ ಸಂತು. ಈಗ ಏನು ಗೊತ್ತಾ, ಅಡ್ಡೆಡ್ ಮೇಲೆ ಗುಡ್ಡೆಡ್ ಥರ ಮಾತಾಡಿದ್ರೆ ನಮಗೂ ವಿಡಿಯೋ ಮಾಡೋಕ್ಕೂ ನಮಗೂ ಮನಸ್ಸಿರಲ್ಲ.
ಇಲ್ಲ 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 ಇಲ್ಲ. ಇನ್ನೊಂದೇನೆಂದರೆ ನಾನು ಈ ಥರ ಸಡನ್ಲಿ ನಾನು ರಿಯಾಕ್ಟ್ ಮಾಡೋಕ್ಕಾಗಲ್ಲ. ನಾನು ಕ್ಯಾತೆ ಇಲ್ಲ ಇಲ್ಲ, ಹಂಗಲ್ಲ, ಆ ಥರ ಅಲ್ಲ, ನಾನು ಇರೋದೇ ಹಿಂಗೆ, ನೀನು ನೋಡಿಲ್ಲ ಅನಿಸುತ್ತೆ.
ಅಲ್ಲ ಸಂತು ಹಿಂಗಲ್ವಲ್ಲ ಅಂತ ಅದಕ್ಕೆ ಕೇಳ್ತಾ ಇರೋದು ನಾನು. ಈಗ ನಾ ಹೇಳ್ತಿರೋದು ಏನಂದ್ರೆ, ಈಗ ಬಿಗ್ ಬಾಸ್ ಅಲ್ಲಿ ಇದ್ದಿದ್ದ ಸಂತುಗುನು ಈಗ ಇಲ್ಲಿ ಮಾತಾಡ್ತಿರೋ ಸಂತುಗೂ ಭಾರಿ ವ್ಯತ್ಯಾಸ.
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಅಲ್ಲಿ ಮಾತಾಡಿದ್ರೆ ಧ್ವನಿ ಹಂಗಿರೋದು ಸಂತುದು ಅಲ್ಲಿ ಬಿಗ್ ಬಾಸ್ ಒಳಗಡೆ.
ನೀನು ಎಲ್ಲಿ ಎಲ್ಲಿ ಬಿಗ್ ಬಾಸ್?
ಇಲ್ಲಿ ಬಂದ್ರೆ ಇಲ್ಲಿ ಮುಗ್ದಂತರ ಹೌದು ಇಲ್ಲ ಇಲ್ಲ.
ಏ ಇಲ್ಲಪ್ಪ, ಹಂಗೇನಿಲ್ಲ. ನೀನು ಭಾರಿ ರಾಂಗ್ ರೂಟಲ್ಲಿ ಬರ್ತಾ ಇದೀಯಾ, ಅದಲ್ಲ. ಒಂದಷ್ಟು ವಿಚಾರಗಳನ್ನ ತಿಳ್ಕೋಬೇಕು. ಈಗ ನಾನು ನಾನೇನು ಅಂದರೆ ಕಾಮಿಡಿ ಆ್ಯಕ್ಟರು, ಮಾತಾಡಬೇಕು, ನಗಿಸ್ಬೇಕು ಅಂತ ಕಳಿಸಿದ್ರು.
ಹ್ಮ್
ನಗಿಸುವಂಥ ಒಂದು ಭರದಲ್ಲಿ
ಫಸ್ಟ್ ಎರಡು ವಾರ ನಂಗೆ ಅಲ್ಲೆಲ್ಲೂ ಕಾಣಿಸ್ಲಿಲ್ಲಪ್ಪ ಹಂಗೆ.
ಇರಲಿ ಇರಲಿ, ಅದು ನಗಿಸುವಂಥ ಒಂದು ಟೈಮಲ್ಲಿ ಸಣ್ಣ ಪುಟ್ಟ ಎಡವುಗಳಾಗಿರ್ತದೆ.
ಫಸ್ಟ್ ಫಸ್ಟೇ ಹೋಗಿ ಪಿಂಚುಚಿದಾಯ್ತು, ಜಗಳ ಮಾಡಿದಾಯ್ತು ಫಸ್ಟ್ ಫಸ್ಟೇನೆ.
ಈಗ ಫಸ್ಟ್ದು ಬೇಕಾ, ಈಗ ಫಿನಾಲೆದ್ ಬೇಕಾ, ಆಫ್ಟರ್ ಲೈಫ್ ಬೇಕಾ, ಏನು ಬೇಕು ಹೇಳಿ ನಿಂಗೆ?
ಇನ್ನೊಬ್ಬನ ಮನ್ಸು ನೋಯಿಸಿದ್ರೆ. ಈಗ ಬಿಗ್ ಬಾಸ್ ಅಲ್ಲಿ ಹಿಂಗಿದ್ದಿದ್ದು ಸಂತು ಅಲ್ಲ ಅದು ಅಂತ ನಾವು ಕೇಳ್ತಾ ಇರೋದು. ಈಗ ನಾವು ಪ್ರಶ್ನೆನೇ ಅದು.
ಈಗ ಇಲ್ಲ ಇಲ್ಲ, ನಾನು ಬಿಗ್ ಬಾಸಲ್ಲಿ ಇರೋದು ಹಂಗೇನೆ, ಇಲ್ಲಿರೋದು ಹಂಗೇನೆ. ಅಲ್ಲಿ ಆಟಕ್ಕೋಸ್ಕರ ಮಾತಾಡ್ತಾಯಿದ್ವಿ, ಇಲ್ಲಿ ಬದುಕಿಗೋಸ್ಕರ ಮಾತಾಡ್ತಾಯಿದ್ವಿ.
ಹಂಗಾರೆ ದುಡ್ಡು ಕೊಟ್ರೆ ಹೆಂಗ್ ಬೇಕಾದ್ರೆ ಮಾತಾಡ್ತೀರಾ ನೀವು?
ಇಲ್ಲಿ
ಹಂಗಾರೆ ಬಿಗ್ ಬಾಸ್ ಅಲ್ಲಿ ದುಡ್ಡು ಕೊಡ್ತಾರೆ ಅಂತ ಅಂದ್ಬಿಟ್ಟು ಇನ್ನೊಬ್ಬನ್ ಚುಚ್ಚಿ ಮಾತಾಡು, ಇನ್ನೊಬ್ಬನ ಕೀ ಕೀಳ್ಸಿ ಮಾತಾಡು ಅಂತಾನೆ ಇರೋದ ಅಂತ.
ಇಲ್ಲ ಇಲ್ಲ ಇಲ್ಲ, ಆ ಥರ ಅಲ್ಲ. ಈಗ ನೀನು ಭಾರಿ ರಾಂಗ್ ರೂಟಲ್ಲಿ ಬರ್ತಾಯಿದೀಯ. ನೀನು ಫುಲ್ಲು ಫ್ರೀ ಆದ್ಮೇಲೆ ಸಿಗು, ಮಾತಾಡೋಣ.
ಅಲ್ಲ ಸಂತು, ಈಗ ಎರಡೂವರೆ ಗಂಟೆ ಕಾಯಿಸಿ ನಮ್ಮನ್ನ ಈಗ ನೀವು ಅದನ್ನು ಕೂಡ ಉಲ್ಟಾ ತರ ಮಾತಾಡಿದ್ರೆ ಈಗ ನಾವೇನ್ ಮಾಡೋದು?
ಇಲ್ಲ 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 ಇಲ್ಲ, ನಾನು ನಿನ್ನ ಎರಡೂವರೆ ಗಂಟೆ ಕಾಯಿಸಿಲ್ಲ. ನೀನು ನೀಟಾಗಿ ತಗೋಬೇಕು ಅಂದ್ಬಿಟ್ಟು ನೀನೇ ಉಳ್ಕೊಂಡಿದ್ದಿ. ಇಷ್ಟೊಂದು ನೀಟಾಗಿ ತಗತ್ತಿ ಅಂತ ದೇವರಾಣೆ ಗೊತ್ತಿರಲಿಲ್ಲ. ನೀನೇನೋ ನಾನು ಭಾರಿ ಉತ್ತಮವಾಗಿ ಎಲ್ರಿಗೂ ಭಾರಿ ಸಮಾಧಾನದಿಂದ ಮಾತಾಡಿದ್ದೀನಿ. ಈ ಥರದ್ದೆಲ್ಲ ಬೇಡ ಸುಮ್ಮನೆ.
ಅದೇ ಹಂಗಾರೆ ಈಗ ಫೈನಲ್ ಆಗಿ ನಾವು ಹೇಳ್ಬೇಕಾಗಿರೋದು ಇಲ್ಲ, ಇದು ನಾನು ವಿಡಿಯೋ ಟೆಲಿಕಾಸ್ಟ್ ಮಾಡಲ್ಲ ಈಗ.
ಏನು ಗೊತ್ತಾ ನೀನು,
ಯಾಕಂದ್ರೆ ನಾವು ಒಳ ಒಳಗಡೆ ಇದ್ದಿದ್ದ ಸಂತುಗೂ ನಾವ್ ಇಲ್ಲಿಗೂ ವ್ಯತ್ಯಾಸ ಕೇಳೇ ಕೇಳ್ತೀವಲ್ಲ ಸಂತು.
ಇರಲಿ ಇರಲಿ ಪರವಾಗಿಲ್ಲ. ಇಲ್ಲ ಇಲ್ಲ, ಇರಲಿ ಪರವಾಗಿಲ್ಲ, ನೀನು ಹೆಂಗಾರು ಅನ್ಕೋ, I don't care, ನನಗೇನ ಸಮಸ್ಯೆ ಏನಿಲ್ಲ.
ಈಗ ನಾವು I don't care ಅಂತ ಮತ್ತೆ ಏನಕ್ಕೆ ಬರ್ಬೇಕಿತ್ತು ಗುರು ನಾನು?
ಹ್ಞೂ
ಅಲ್ಲ, ನಾ ಏನಕ್ಕೆ ಬರ್ಬೇಕಿತ್ತು ಮತ್ತೆ? I don't care ಅಂತಿದ್ಯಾ ಒಂದು ವಿಡಿಯೋನ ಇಷ್ಟೋ ತನಕ ಮಾಡಿದ್ದು ಪ್ರ್ಯಾಂಕ್ ಸಂತು.
ಸರಿ, ಆಫ್ ಮಾಡ್ಕೋ ಚಿನ್ನ. ಅಲ್ಲ, ಪ್ರ್ಯಾಂಕ್ ಅಲ್ಲ, ಆಫ್ ಮಾಡಿದ್ಯಾ?
ಹಾ, ತುಕಾಲಿ ಸಂತವ್ರೆ, ಹೆಂಗಿತ್ತು ಪ್ರ್ಯಾಂಕು?
ಪ್ರ್ಯಾಂಕು ಫಸ್ಟ್ ಫಸ್ಟ್ ಒಂದು ಮಾತ್ರೆ ಕೊಟ್ಬಿಟ್ಟು ಕೂರಿಸ್ತಾರಲ್ಲ, ಹಂಗಿತ್ತು. ಹಾಂ,
ಈಗೇನ್ ಗೊತ್ತಾ, ಯೂಶಲಿ ಸಂತು ಎಲ್ರಿಗೂ ಕಾಲು ಎಳಿತಾರೆ. ಅಬ್ವಿಯಸ್ಲಿ ಅದು ಯಾರನ್ನು ಹತ್ರದಿಂದ ನೋಡಿರ್ತಾರೋ ಅವ್ರು ಚೆನ್ನಾಗಿ ಗೊತ್ತಿರುತ್ತೆ. ಸೊ ಅದಕ್ಕೆ ಸ್ವಲ್ಪ ಪ್ರ್ಯಾಂಕ್ ಮಾಡಿ ಹುಚ್ಚೆಪ್ಸೋಣ ಅಂತಾನೆ ನಾವು ಟ್ರೈ ಮಾಡಿದ್ದು. ಸೊ ಈಗ
ನಿಜ ಇನ್ನೊಂದು ಸ್ವಲ್ಪ ಹೊತ್ತು ಪ್ರ್ಯಾಂಕ್ ಮಾಡಿದರೆ ನಾನು ಫುಲ್ಲು ಊಸ್ಟಾಗಿ, ಅಪ್ಪ ಬೇಡ, ನಾನು ಭಾರಿ ಆಲೋಚನೆ ಮಾಡಿ ಮಾತಾಡ್ತಾ ಇದ್ದೀನಿ. ಈಗ ತಾನೇ ನನ್ನ ಫ್ರೆಂಡ್ ಫೋನ್ ಮಾಡಿದರು, ಸಂತು ಚೆನ್ನಾಗಿ ಯೋಚನೆ ಮಾಡಿ ಮಾತಾಡಿದ್ಯಾ, ಯಾರ ಬಗ್ಗೆನೂ ಕಾಂಟ್ರವರ್ಸಿ ಮಾಡ್ಕೊಳ್ಳದೆ ಮಾತಾಡ್ತಿದ್ಯಾ, ಗುಡ್, ಹಂಗೆ ಮಾತಾಡೋ ಅಂದರು. ಈಗ ನೀನು ನೋಡಿದ್ರೆ ಕಾಂಟ್ರವರ್ಸಿಗೆ ತಿಲಕ ಇಟ್ಟಂಗೆ ಬಂದಿದ್ಯಾ ನೀನು, ಯಾವುದೋ ಕಿರೀಟ ಇಟ್ಟು ಕಳಿಸ್ದಂಗೆ ಕಾಂಟ್ರವರ್ಸಿಗೆ.
okay, first of all heartly congratulations, ಫಿನಾಲೆವರೆಗೂ ಬಂದಿದ್ರಿ.
Thank you.